ನಾವೆಲ್ಲ MBBS ಓದೋವಾಗ ಯೂಶ್ವಲಿ 14ರಿಂದ 15 ವರ್ಷಕ್ಕೆ ಹೆಣ್ಣು ಮಕ್ಕಳು ಮೆಚ್ಯೂರ್ ಆಗ್ತಾಯಿದ್ರು. ಹೆಚ್ಚು ಸೊಪ್ಪು ತರಕಾರಿಗಳು, ಹಣ್ಣುಗಳನ್ನು ಕೊಡೋದು ಒಳ್ಳೆಯದು ಮಕ್ಕಳಿಗೆ. ಆದರೆ ಈಗ ಹೆಣ್ಣು ಮಕ್ಕಳು 7-8 ವರ್ಷಕ್ಕೆ ಮೆಚ್ಯೂರ್ ಆಗ್ತಾರೆ. ಇದಕ್ಕೆ ಕಾರಣ ಏನು ಅಂದರೆ, ನಮಸ್ಕಾರ, ನಾನು ಗೈನಕಾಲಜಿಸ್ಟ್ ಅಲ್ಲ, ಆದರೂ ಒಂದು ಕಾಮನ್ ಪ್ರಾಬ್ಲಮ್, ಮಕ್ಕಳು, ಹೆಣ್ಣು ಮಕ್ಕಳು ಮೆಚ್ಯೂರ್ ಆಗ್ತಾರಲ್ಲ, ದೊಡ್ಡಾಕೆ ಆಗೋದು ಅಂತಾರೆ ಕನ್ನಡದಲ್ಲಿ, menarche ಅಂತೀವಿ ನಮ್ಮ ಮೆಡಿಕಲ್ ಭಾಷೆಯಲ್ಲಿ. ನಾವೆಲ್ಲ MBBS ಓದೋವಾಗ ಯೂಶ್ವಲಿ 14ರಿಂದ 15 ವರ್ಷಕ್ಕೆ ಹೆಣ್ಣು ಮಕ್ಕಳು ಮೆಚ್ಯೂರ್ ಆಗ್ತಾಯಿದ್ರು. ಮೆಚ್ಯೂರಿಟಿ ಅಂದರೆ ಗರ್ಭಕೋಶ, ಅದರ ಪಕ್ಕದಲ್ಲಿ ಅಂಡಾಶಯಗಳಿರ್ತವೆ, ಓವರಿಯಲ್ಲಿ ಎಗ್ ರಿಲೀಸ್ ಆಗುತ್ತೆ, ಹಾರ್ಮೋನ್ ಇರುತ್ತೆ, oestrogen and progesterone. So monthly ಒಂದು ಸಾರಿ ಪೀರಿಯಡ್ಸ್ ಆಗೋದು, ಬ್ಲೀಡಿಂಗ್ ಆಗೋದು, ಅದನ್ನು ಫಸ್ಟ್ ಬ್ಲೀಡಿಂಗ್ ಆಗೋದನ್ನು menarche, ದೊಡ್ಡಾಕೆ ಆಗಿದ್ದಾರೆ, ಮೆಚ್ಯೂರ್ ಆಗಿದ್ದಾರೆ ಅಂತಾರೆ. ಮೊದಲಿಂದ 15ರಿಂದ 16 ವರ್ಷ ಆ ಸುಮಾರಿಗೆ ಆಗೋರು. ಇನ್ಫ್ಯಾಕ್ಟ್ ಹಳ್ಳಿ ಕಡೆಯಲ್ಲಿ ಮೊದಲು, ಈಗ ಲೀಗಲಿ ಹೆಣ್ಣು ಮಕ್ಕಳು ಮದುವೆ ಆಗಬೇಕಾದ್ರೆ 18 ವರ್ಷ, ಗಂಡು ಮಕ್ಕಳಿಗೆ 21 ವರ್ಷ ಅಂತಾರೆ. ಮೊದಲೆಲ್ಲ ಹುಡುಗಿ ಮೆಚ್ಯೂರ್ ಆದ ತಕ್ಷಣ ಮದುವೆ ಮಾಡೋರು. ಆಗ ಯೂಶ್ವಲಿ 15ರಿಂದ 16. ಈಗ ಹೆಣ್ಣು ಮಕ್ಕಳು 7-8 ವರ್ಷಕ್ಕೆ ಮೆಚ್ಯೂರ್ ಆಗ್ತಾರೆ. ಇದಕ್ಕೆ ಕಾರಣ ಏನು ಅಂದರೆ there nutritional status. ತುಂಬ ರಿಚ್ ಫುಡ್ಗಳನ್ನ ತಿನ್ನೋದ್ರಿಂದ, ಆಯಿಲಿ ಫುಡ್ಗಳನ್ನ ತಿನ್ನೋದ್ರಿಂದ ದೇಹದ ಬೆಳವಣಿಗೆ ಭಾಳ ಬೇಗ ಆಗಿ, ಹಾರ್ಮೋನ್ಗಳ ಉತ್ಪಾದನೆ ಭಾಳ ಬೇಗ ಆಗಿ, ಈಚೀಚೆಗೆ ಪ್ರೈಮರಿ ಶಾಲೆಗೆ ಹೋಗೋ ಮಕ್ಕಳು ಕೂಡ ಮೆಚ್ಯೂರ್ ಆಗ್ತಾರೆ. ಅದರಿಂದ ತಂದೆ ತಾಯಿಗಳಿಗೆ ತುಂಬ ಆತಂಕ. ಅದರಿಂದ ದಯವಿಟ್ಟು ನಿಮ್ಮ ಮಕ್ಕಳ ವೆಯ್ಟ್ ಬಗ್ಗೆ, ಅವರ ತಿನ್ನುವ ಆಹಾರದ ಬಗ್ಗೆ ನಿಮ್ಮ ಗಮನ ಇರಲಿ. ಹೆಚ್ಚು ಸೊಪ್ಪು ತರಕಾರಿಗಳು, ಹಣ್ಣುಗಳನ್ನು ಕೊಡೋದು ಒಳ್ಳೆಯದು ಮಕ್ಕಳಿಗೆ. Fatty foods, ice creams, junk ಫುಡ್ಸ್ನ ಕಡಿಮೆ ಮಾಡೋದು ಒಳ್ಳೆಯದು. ಆಮೇಲೆ ಪರ್ಸನಲ್ ಹೈಜೀನ್, ಅದ್ರ ಬಗ್ಗೆನೂ ಭಾಳ ಕಾಳಜಿ ವಹಿಸ್ತಾರೆ. ಮಂತ್ಲಿ ಪೀರಿಯಡ್ಸ್ ಆದಾಗ ಮಕ್ಕಳನ್ನ ಮನೆ ಒಳಗೆ ಸೇರಿಸೋದಿಲ್ಲ, ಅಡುಗೆ ಮನೆಗೆ ಸೇರಿಸೋದಿಲ್ಲ, ದೇವ್ರ ಮನೆಗೆ, ಅದೆಲ್ಲ ಹಳೆ ಕಾಲಕ್ಕೆ ಹೋಯಿತು. ಅದನ್ನು ಭಾಳ ಸರಳವಾಗಿ ನಾನು ಹೇಳಿದ್ದೀನಿ. ಇವತ್ತು ಪ್ಯಾಡ್ ಮ್ಯಾನ್ ಅಂತ ಒಂದು ಪಿಕ್ಚರು ಬಂದಿತ್ತು. ಸೊ ಮಕ್ಕಳಿಗೆ ಕರೆಕ್ಟಾಗಿ ಹೈಜೀನಿಕ್ ಪ್ಯಾಡ್ ಯೂಸ್ ಮಾಡಬೇಕು. ಶಾಲೆಗೆ ಹೋಗ್ದಂಗೆ ಏನು ಮನೆಗೆ ತಡ್ಕೊಂಡಿರೋದಂಥ ನೆಸೆಸಿಟಿ ಏನಿಲ್ಲ. ಬಟ್ ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಮಕ್ಕಳಲ್ಲಿ, ಯಾಕೆ ಹಿಂಗಾಗುತ್ತೆ ಅನ್ನೋದನ್ನು ಅರಿವು ಮೂಡಿಸಿದರೆ. ಸೊ ಪ್ರಿವೆನ್ಷನ್ನು ಅಂದರೆ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಚೆಬ್ಬಿ ಚೆಬ್ಬಿಯಾಗಿ ಸಾಕಬೇಡಿ. ಮೊದಲ ಕಾಲದಲ್ಲಿ ಮಕ್ಕಳು ಗುಂಡು ಗುಂಡಿಗಿರಬೇಕು ಅನ್ನೋರು ಇಲ್ಲ, ಈಗ ಆ ರೀತಿಯ ಕಲ್ಪನೆ ಬೇಡ ನಿಮಗೆ. ಮಕ್ಕಳು ಆದಷ್ಟು ಇದರ ಫುಡ್ಡನ್ನು ತಗೊಳ್ಳಿ ಅಂತ ಹೇಳ್ಬಿಟ್ಟು. ಮತ್ತು ಭಾಳ ಜನಕ್ಕೆ ಒಂದು ಆತಂಕ, ನಾನು ದೇವಸ್ಥಾನಕ್ಕೆ ಹೋಗಬೇಕು, ಮನೆಯೊಳಗೆ ಫಂಕ್ಷನ್ ಇದೆ, ಇದು ನನ್ನ ಪೀರಿಯಡ್ಸ್ ಟೈಮು, ಅದಕ್ಕೆ ಅದನ್ನು ಪೋಸ್ಟ್ಪೋನ್ ಮಾಡಲಿಕ್ಕೆ ಹಾರ್ಮೋನ್ ಟ್ಯಾಬ್ಲೆಟ್ಸ್ನ ತಗೋತಾರೆ. ಆದರೆ ದಯವಿಟ್ಟು ನಿಮ್ಮ ಗೈನಕಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ ಅದ್ರ ಬಗ್ಗೆ ಅರಿವು ಮೂಡಿಸ್ಕೊಂಡು ತೊಗೊಳ್ಳಿ. ಸುಮ್ಮನೆ ನೀವೇ ಅಕ್ರಾಸ್ the counter ತೊಗೋಬೇಡಿ, it is not advisable. ಯಾಕಂದರೆ ಅದು ನಿಮ್ಮ ದೇಹದ ಹಾರ್ಮೋನ್ ಬ್ಯಾಲೆನ್ಸ್ನ ಇಂಬ್ಯಾಲೆನ್ಸ್ ಆಗುತ್ತೆ. ಅದನ್ನು ತುಂಬ ಜನ ಏನೋ ಅಪರೂಪಕ್ಕೆ ಆ ರೀತಿ ಓಕೆ, ಬಟ್ ಭಾಳ ಜನ ನಾವು ನೋಡ್ದಂಗೆ ಎಕ್ಸಾಮ್ ಬಂದರೆ ಪೋಸ್ಟ್ಪೋನ್ ಮಾಡ್ಕೋತಾರೆ, ಹಬ್ಬ ಬಂದರೆ ಪೋಸ್ಟ್ಪೋನ್ ಮಾಡ್ಕೋತಾರೆ. ದಯವಿಟ್ಟು ಇದನ್ನು ನಿಮ್ಮ ಗೈನಕಾಲಜಿಸ್ಟ್, ಆಬ್ಸ್ಟೆಟ್ರಿಷಿಯನ್ನ ಅಡ್ವೈಸ್ ಇಲ್ದಿರ ದಯವಿಟ್ಟು ತೊಗೋಬೇಡಿ.